ಕೋಲಾರ ಜಿಲ್ಲೆಯಲ್ಲಿ ಡಿಸೆಂಬರ್ ಒಂದರಿಂದ ನಾವು ಕಂಪ್ಲೀಟಾಗಿ ಹೆಲ್ಮೆಟ್ ಎನ್ಫೋರ್ಸ್ಮೆಂಟ್ನ ಶುರು ಮಾಡಿದ್ದೀವಿ ಕಳೆದ ಎರಡು ತಿಂಗಳಿಂದ ಇದರ ಬಗ್ಗೆ ನಾವು ಸತತವಾಗಿ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಿ ನಮ್ಮ ಎಲ್ಲ ಜನತೆಗೆ ನಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ಸೋಷಿಯಲ್ ಮೀಡಿಯಾ ಮುಖಾಂತರ ಎಲ್ಲ ರೀತಿಯ ಸಂದೇಶಗಳನ್ನು ಅವರಿಗೆ ನಾವು ನೀಡಿದ್ವಿ ಈ ನಿಟ್ಟಿನಲ್ಲಿ ಈ ದಿನ ನಮಗೆ ಒಂದು ಉತ್ತಮ ಪ್ರತಿಕ್ರಿಯೆಯನ್ನು ಸಾರ್ವಜನಿಕರು ನೀಡಿದ್ದಾರೆ ಕೋಲಾರ ಜನತೆ ಮಾತಿನಂತೆ ಅವರೇ ನಡ್ಕೊಂಡಿದ್ದಾರೆ ಆಲ್ಮೋಸ್ಟ್ ಸೆವೆಂಟಿ ಫೈವ್ ಪರ್ಸೆಂಟ್ ಟು ಏಯ್ಟಿ ಪರ್ಸೆಂಟು ಹೆಲ್ಮೆಟ್ ಹಾಕ್ಕೊಂಡೇ ಬಂದಿದ್ದಾರೆ ನನಗೆ ಖುಷಿ ಏನು ಅಂದರೆ ಕೇವಲ ಮುಂದೆ ಇರೋರೆಲ್ಲ ನಾವು ಮುಂದೆ ಇರೋರು ಹೆಲ್ಮೆಟ್ ಹಾಕ್ಕೊಂಡಿರೋದನ್ನು ನಾವು ನೋಡಿದ್ದೀವಿ ಇದು ಒಂದು ಉತ್ತಮವಾದ ಬೆಳವಣಿಗೆ ನಾವು ಪ್ರತಿ ಬಾರಿ ಹೇಳಿರೋ ಹಾಗೆ ಇದು ಮಾಡ್ತಾ ಇರೋದು ನಿಮ್ಮ ಸೇಫ್ಟಿಗೋಸ್ಕರ ಈಗ ನಾವು ನಮ್ಮ ಫೈನ್ ಕಲೆಕ್ಷನ್ ಇಸ್ ನಾಟ್ ಅವರ್ ಏನು ನಮಗೆ ಎನ್ಫೋರ್ಸ್ಮೆಂಟ್ ಇಸ್ ನಾಟ್ ಅವರ್ ಏನು ನಮಗೆ ಮುಖ್ಯವಾದ ಉಳಿಬೇಕು ಉಳಿಬೇಕು ಅದಕ್ಕೋಸ್ಕರನೇ ನಾವು ಈ ಹೆಲ್ಮೆಟನ್ನು ಎನ್ಫೋರ್ಸ್ ಮಾಡಿದ್ವಿ ಅದರ ಜೊತೆಗೆ ನಾವು ಯಾರ್ಯಾರು ಹೆಲ್ಮೆಟ್ ಹಾಕಿದ್ದಾರೆ ಅವ್ರಿಗೆ ನಾವು ರೋಸನ್ನು ನೀಡಿ ಅವ್ರಿಗೆ ನಾವು ಒಂದು ಅಭಿನಂದನೆಗಳನ್ನು ಸಲ್ಲಿಸುತ್ತೀವಿ ಹಾಗೆ ಯಾರೂ ಹೆಲ್ಮೆಟ್ ಹಾಕಿಲ್ಲ ಆ ಗಾಡಿಗಳನ್ನ ಸೀಸ್ ಮಾಡಿ ನಾವು ಒಂದು ಕಡೆ ಹಾಕೊಂಡು ಅವರು ಹೆಲ್ಮೆಟನ್ನು ಕ್ರೀನ್ ಮಾಡಿ ತೊಗೊಂಡು ಬಂದು ಗಾಡಿಗಳನ್ನು ಹೇಳಿದ್ರಿಗೆ ಹೇಳ್ತಿರೋ ಹಾಗೆ ನಮಗೆ ಫೈನ್ ಕಲೆಕ್ಷನ್ ಇಲ್ಲಿ ಮುಖ್ಯ ಅಲ್ಲ ನಾನು ಅದಕ್ಕೆ ನಾವು ಅವರು ಹೆಲ್ಮೆಟನ್ನು ಖರೀದಿ ಮಾಡಿ ತೊಗೊಂಡು ಬಂದಾಗ ಬಿಲ್ ಸಮೇತ ಬಂದಿದ್ದ ತಕ್ಷಣ ನಾವು ಅವರಿಗೆ ಗಾಡಿಯನ್ನು ಬಿಟ್ಟು ಕಳಿಸ್ತಾ ಇದ್ದೀವಿ ಮಾಡಿಕೊಂಡು ಅವ್ರಿಗೆ ಕಳಿಸ್ಕೊಡ್ತಾ ಇದ್ದೀವಿ ಎಲ್ಲ ನಾವು ಮಾಡ್ತಾ ಇರೋದು ಒಂದು ದಿನದ ಮಾತ್ರಕ್ಕಲ್ಲ ಎಲ್ಲ ನಮ್ಮ ಸಾರ್ವಜನಿಕರಲ್ಲೇ ಅವರು ವಿನಂತಿ ಮಾಡ್ಕೊಳೋದು ನಾನು ಮತ್ತೊಮ್ಮೆ ನಿಮ್ಗೆ ಹೇಳ್ತಾ ಇರೋದು ಡಿಸೆಂಬರ್ ಒಂದರಿಂದ ಕೇವಲ ಒಂದಕ್ಕೆ ಅಲ್ಲ ಇಲ್ಲ ಸೊ ಇದನ್ನು ನೀವು ಪ್ರತಿದಿನ ಕಡ್ಡಾಯವಾಗಿ ಹೇಗೆ ನೀವೆಲ್ಲರೂ ನನಗೆ ಪ್ರತಿಕ್ರಿಯೆಯನ್ನು ನೀಡಿದ್ರೆ ಇದೇ ರೀತಿ ಗರ್ವ ದಿನಗಳಲ್ಲಿ ಪ್ರತಿಕ್ರಿಯೆಯನ್ನು ನೀಡಿ ಅಂತ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಂಡು ಈ ಈ ಒಂದು ಎಕ್ಸಸೈಸನ್ನು ನಾವು ಆಲ್ಮೋಸ್ಟ್ ಎಂಟೈರ್ ಮಂತ್ ನೀವು ಟ್ರೈನ್ ಪ್ರಿವೆನ್ಷನ್ ಮಂತ್ ಅಂತಲೇ ನಾವು ಡಿಸೆಂಬರ್ನ ಮಾಡ್ತೀವಿ ಅದರ ಅಂಗವಾಗಿ ನಾವು ಈ ಹೆಲ್ಮೆಟ್ ಡ್ರೈವ್ಸ್ ಕೂಡ ಮಾಡಿದ್ದೀವಿ ನಮ್ಮ ಮಾನ್ಯ ಡಿ ಜಿ ಐ ಜಿ ಸಾಹೇಬರ ಆದೇಶ ಕೂಡ ಅವರು ಬೆಂಗಳೂರಲ್ಲಿ ಅವರು ಸುಮಾರು ಒಂಬತ್ತು ಮೂವತ್ತೈದು ವರ್ಷದಿಂದ ಅವರು ಎನ್ಫೋರ್ಸ್ ಮಾಡಿದ್ದು ಹಾಗೆಯೇ ನಾವು ಕೋಲಾರಲ್ಲಿ ಇವಾಗ ಎಲ್ಲರೂ ಹೆಲ್ಮೆಟ್ಟು ಕಡ್ಡಾಯ ಮಾಡಿದ್ದೀವಿ ಎಲ್ಲ ನಮ್ಮ ಮಾಧ್ಯಮದಿಂದರು ಲಾಯರ್ಸು ನಮ್ಮ ವರ್ತಕರು ನಮ್ಮ ಸಾರ್ವಜನಿಕರು ನಮ್ಮ ಇಂಡಸ್ಟ್ರಿಗೆ ಹೋಗೋರು ಗೌರ್ಮೆಂಟ್ ಆಫೀಸ್ಗೆ ಹೋಗೋರು ಎಲ್ಲರೂ ನಮಗೆ ಒಳ್ಳೆಯ ಸಾಥನ್ನು ನೀಡಿದ್ದಾರೆ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ನಾವು ನೆಕ್ಸ್ಟು ಅಲ್ಲೂ ಅವರು ಹೆಲ್ಮೆಟನ್ನು ಹಾಕೊಂಡು ಬರಬೇಕು